ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಚನ್ನದಾಸರ ಹೊಲೆಯದಾಸರ್ ಮಾಲದಾಸರ್ ರಿಜಿಸ್ಟ್ರೇಷನ್ ಜನಸೇವಾ ಸಮಿತಿ ಮತ್ತು ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ರಾಜ್ಯ ಸಮಿತಿ ಅಧ್ಯಕ್ಷರಾದ ಬಸವರಾಜ್ ನಾರಾಯಣಕರ್ ಮತ್ತು ಗೋವಿಂದ್ ಪ್ರಧಾನ ಕಾರ್ಯದರ್ಶಿ ಇವರುಗಳ ಸಮ್ಮುಖದಲ್ಲಿ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಿಂದ ಬೆಳಗಾವಿ ಮಹಾರಾಷ್ಟ್ರದ ಗಡಿಯವರೆಗೆ ಅಲೆಮಾರಿ ಸಮುದಾಯದ ಸಂಘಟನೆಗಳ ಬೆಂಬಲದೊಂದಿಗೆ ಶಾಂತಿಯುತವಾಗಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪಾದಯಾತ್ರೆಯನ್ನ ಕೈಗೊಳ್ಳಲಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಿಂದ ಬೆಳಗಾವಿ ಮಹಾರಾಷ್ಟ್ರದ ಗಡಿಯವರೆಗೆ ಅಲೆಮಾರಿ ಸಮುದಾಯದ ಸಂಘಟನೆಗಳ ಬೆಂಬಲದೊಂದಿಗೆ ಶಾಂತಿಯುತವಾಗಿ ಬೇಡಿಕೆಗಳನ್ನು ಈಡೇರಿಸುವಂತೆ ಸಮೃದ್ಧಿ ಸೇವಾ ಸಂಸ್ಥೆಯ ವತಿಯಿಂದ ಪಾದಯಾತ್ರೆಯನ್ನ ಕೈಗೊಳ್ಳಲಾಗಿದೆ. Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ seven double nine six eight two seven two five six ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಮಾಧ್ಯಮ ಮಿತ್ರರೇ, ನಮ್ಮ ಉದ್ದೇಶ ನಮಗೆ ಮೂಲಭೂತ ಸೌಕರ್ಯ ಬೇಕಾಗಿರ್ತಕ್ಕಂಥದ್ದು, ನಮಗೆ ವಸತಿದು, ಶಿಕ್ಷಣ ಮತ್ತು ಆಕ್ಟ್ಗಳು ಬೇಕು.
ಆಕ್ಟ್ಗಳು ನಮ್ ಸಂಬಂಧನೇ ಬರಲ್ಲ, ಆಕ್ಟ್ಗಳು ನಮ್ ಸಂಬಂಧನೇ ಬರಲ್ಲ.
ಏನು?
ಯಾಕಂದ್ರೆ ಸರ್, ಸ್ವತಂತ್ರ ಬಂದು ಇವತ್ತು ಇಪ್ ಎಪ್ಪತ್ನಾಲ್ಕು ವರ್ಷ ಆದ್ರೂ ಜಾತಿ ಪ್ರಮಾಣ ಪತ್ರದಕ್ಕೋಸ್ಕರ ನಾವು ಬೇಡಿಕೆ ಇಟ್ಟಿದೀವಿ ಅಂದ್ರೆ ಇನ್ ಯಾವ ಮಟ್ಟದಲ್ಲಿ ಅಲೆಮಾರಿಗಳು ಬದುಕ್ತಾ ಇದ್ದಾರೆ. ನೀವು ಒಂದ್ ಸ್ವಲ್ಪ ಇದನ್ನ ಝೂಮ್ ಮಾಡಿ. ಇನ್ನೂ ತುಂಬಾ ಫೋಟೋಸು ನಮ್ಮ ಸಂಘಟನೆಗಳೆಲ್ಲ ಕೆಲಸ ಮಾಡಿದೀವಿ. ಟೆಂಟ್ಗಳಲ್ಲಿ, ಗುಡಿಸಲುಗಳಲ್ಲಿ ಆಧಾರ್ ಕಾರ್ಡ್ ಇಲ್ದಲೆ, ಜಾತಿ ಪ್ರಮಾಣ ಪತ್ರಗಳಿಲ್ದಲೆ, ಜಾತಿ ಪ್ರಮಾಣ ಪತ್ರದ ಗೊಂದಲಗಳನ್ನ ಸೃಷ್ಟಿ ಮಾಡಿರೋದ್ರಿಂದ ಇವತ್ತಿನವರೆಗೂ ಮೀಸಲಾತಿ ಸಿಗ್ತಾ ಇಲ್ಲ. ನಮ್ಮ ಅಲೆಮಾರಿಗಳಿಗೆ ಒಂದು ಥರ್ಡ್ ಶೆಡ್ಯೂಲ್ ಅಂತ ಅಂದ್ಬಿಟ್ಟು ಒಂದು ಕಾನ್ಸೆಪ್ಟ್ ಅಲ್ಲಿ ಸಪರೇಟ್ ಮೀಸಲಾತಿ ಮಾಡಿದ್ರೆ ಈ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತೆ ಮನೆಗಳಿಗೆ ಮೂರ್ ಲಕ್ಷ ಕೊಡ್ತೀನಿ, ನಾಲ್ಕು ಲಕ್ಷ ಕೊಡ್ತೀನಿ, ಐದ್ ಲಕ್ಷ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮೂಗುಗೆ ತುಪ್ಪ ಸುರಿತಾ ಇದ್ದಾರೆ. ಈ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಅಲೆಮಾರಿಗಳು ಮೊದಲೇ ಅಲಿತಾ ಇದ್ದಾರೆ.
ಇಲ್ಲ ಮಾರಾಯ, ನಾನು ಅವ್ರನ್ನ ಚಾಲನೆ ಕೊಟ್ಟು ಬರ್ತೇನೆ.
ಅದರಲ್ಲಿ ಪಾದಯಾತ್ರೆ ಮುಖಾಂತರ ಮಾಡ್ತಾ ಇದ್ದೀವಿ ಅಂತಂದ್ರೆ ಸರ್ಕಾರ ಯಾವ ಮಟ್ಟದಲ್ಲಿ ನಮ್ಮನ್ನ ನೋಡ್ಕೊಂತ ಇದೆ ಅಂತ ಅಂದ್ಬಿಟ್ಟು ಯಾವುದೇ ಸರ್ಕಾರ ಆಗಿಲ್ಲ, ನಾವು ಇಂಥ ಸರ್ಕಾರ ಅಂತ ಬ್ಲೇಮ್ ಮಾಡ್ತಾ ಇಲ್ಲ.
ಈಗ ನಾವು ಈಗ ಇವ್ನು ಮಾತಾಡಿದ ರಘು ರಘು
ಅಲೆಮಾರಿಗಳಿಗೆ ಯಾವ ಸರ್ಕಾರನೂ ಇಲ್ಲ. ಓಟ್ ಹಾಕ್ಸ್ಕೊಳಕ್ಕಷ್ಟೇ ಟೆಂಟ್ಗಳಿಗೆ ಬರ್ತಾರೆ.
ಆಯ್ತು, ಬರ್ತೀನಿ ಇರು, ಬರ್ತೀನಿ. ಆಯ್ತು, ಬರ್ತೀನಿ.
ಆ ಟೆಂಟ್ಗಳಲ್ಲಿ ಇದ್ದಾಗ ಕಣ್ಣಿಗೆ ಏನು ಬಟ್ಟೆ ಕಟ್ಕೊಂಡ್ ಬಂದಿರ್ತಾರೆ ಏನೋ ಗೊತ್ತಿಲ್ಲ.
ಓಕೆ ಓಕೆ ಓಕೆ
ದಯವಿಟ್ಟು ಇದೇನ್ ನಾವು ನಾಲ್ಕು ಬೇಡಿಕೆಗಳು ಇಟ್ಟಿದ್ದೀವೋ ನಮ್ಮ ಈ ಪಾದಯಾತ್ರೆ ಮುಖಾಂತರ ಕರೆಸಿ ನಮ್ಗೆ ಒಂದು ಮೀಟಿಂಗ್ ಮಾಡಿ ನಮ್ಮ ಒಂದು ಸಮುದಾಯಗಳ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ಬೇಕು ಅಂತ ಎಲ್ಲಾ ಸರ್ಕಾರಗಳು ಕೇಳ್ತಾರೆ.
ಆಯ್ತು, ಇರು, ಬಂದೆ ಇರು.
ಈ ನಾಡಿಗಾಗಿ ನಾವು ಅಲೆಮಾರಿ ಜನಾಂಗಗಳು ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದೀವಿ ಈ ನಾಡಿಗಾಗಿ. ಈಗ ಈ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಐವತ್ತೆಂಟು ಜಾತಿಗಳು ಹಾವನೂರು ಆಯೋಗದ ವರದಿ ಪ್ರಕಾರವಾಗಿ ಬುಡಕಟ್ಟು ಲಕ್ಷಣಗಳು ಹೊಂದಿರತಕ್ಕಂಥ ಈ ಜಾತಿಗಳನ್ನು ನಾವು N T D N T S N T ಅಂತ ಮಾಡಿ ಪ್ರತ್ಯೇಕ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಈಗ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಆಲ್ರೆಡಿ ಇದೆ, ಅವರಲ್ಲಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಈಗ ನಾವು ನೂರ ಇಪ್ಪತ್ತು ಜಾತಿ ಅಲೆಮಾರಿಗಳು, ಅದರಲ್ಲಿ ಈಗ ಎಸ್ ಸಿ ಅಲೆಮಾರಿ, ಎಸ್ ಟಿ ಅಲೆಮಾರಿ, ಒ ಬಿ ಸಿ ಅಲೆಮಾರಿಗಳು ನಮಗೆ ಪ್ರತ್ಯೇಕವಾದಂಥ ಏನು ಆಯೋಗ ರಚನೆ ಮಾಡಿ ಪ್ರತ್ಯೇಕ ಮೀಸಲಾತಿ ಕೊಟ್ಟು ಕೇಂದ್ರದ ಮಾದರಿಯಂತೆ ಥರ್ಡ್ ಶೆಡ್ಯೂಲ್ ಮಾಡಿ ನಮಗೇನದ ಎಸ್ ಸಿ ಎಸ್ ಟಿ ಯಾವ ರೀತಿ ಬೆನಿಫಿಟ್ಗಳಿದ್ದಾವೆ ಅದೇ ಬೆನಿಫಿಟ್ಗಳು ನಮಗೆ ಕೊಡಬೇಕು. ನಮ್ದು ಅಷ್ಟೇ ಪ್ರಾರ್ಥನೆ ಮಾಡೋದು, ಆ ಬೆನಿಫಿಟ್ ಕೊಡಬೇಕು. ಮತ್ತು ನಮಗೆ ಜಾತಿ ಸರ್ಟಿ ಪ್ರಮಾಣ ಪತ್ರಗಳಲ್ಲಿ ಅಲೆಮಾರಿ, ಅರೆ ಅಲೆಮಾರಿ, ವಿಮುಕ್ತ ಬುಡಕಟ್ಟು ಅಂತೇಳಿ ಬರಬೇಕು.
ಜಾತಿ ಪ್ರಮಾಣ ಪತ್ರದಲ್ಲಿ ಅಲೆಮಾರಿ ಅಂತ ಬರಬೇಕು, ಅಲೆಮಾರಿ ಅಂತ ಬರಬೇಕು. ಹೌದು.
ಹೌದು.
ಅದನ್ನು ನಮಗೆ ಇಂಪಾರ್ಟೆಂಟ್ ನಾವು ಕೇಳ್ತಾ ಇರೋದು. ಯಾಕಂದರೆ ನಮ್ಮ ಜಾತಿಗಳು ಹೇಗಿದಾವಪ್ಪ ಅಂತಂದರೆ ಎಲ್ಲ S C S T O B C ನಾವೆಲ್ಲ ಬಂಧು ಮಿತ್ರರು, ಎಲ್ಲ ಒಂದೇ ಬಳ್ಳಿ ಹೂಗಳು, ಆದರೆ ಡಿವೈಡ್ ಆಗಿಬಿಟ್ಟಿದೆ ತಿಳಿದ್ರೆ ಅದು ಸರ್ಕಾರದ ಗಮನದಲ್ಲಿ ಇದೆ. ಏನು ಸರ್ಕಾರ ಇಚ್ಛಾಶಕ್ತಿ ತೋರಿಸಿದ್ರೆ, ಸರ್ಕಾರ ಮನಸ್ಸು ಮಾಡಿದ್ರೆ ಅಂದರೆ ನಮಗೆ ಕೆಲವೇ ದಿವಸಗಳಲ್ಲಿ ಈ ಸಮಸ್ಯೆನ ಬಗೆಹರಿಸಬಹುದು ಅಂತೇಳಿ ನಾನು ಈ ಮೂಲಕ ಹೇಳ್ತೇನೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.